ಬಾಲಗೋಪಾಲ ಸದಾನಂದ ಹಾಲ ಕೊಡುವೆ ಬಾ ಗೋವಿಂದ. ಬಾಲಗೋಪಾಲ ಸದಾನಂದ ಹಾಲ ಕೊಡುವೆ ಬಾ ಗೋವಿಂದ. ಬೆಣ್ಣೆಯಿದೆ ತಕೊಯದು ಕಂದ, ಹಣ್ಣುಂಟಿಲ್ಲಿಯೇ ಗುಣಸಾಂದ್ರ. ಬೆಣ್ಣೆಯಿದೆ ತಕೊಯದು ಕಂದ, ಹಣ್ಣುಂಟಿಲ್ಲಿಯೇ ಗುಣಸಾಂದ್ರ. ಬಾಲಗೋಪಾಲ ಸದಾನಂದ ಹಾಲ ಕೊಡುವೆ ಬಾ ಗೋವಿಂದ. ಚಿನ್ನದ ಕೊಳಲಿದೆ ಬಾರಯ್ಯ, ಇನ್ನಾದರೂ ದಯ ತೋರಯ್ಯ. ಚಿನ್ನದ ಕೊಳಲಿದೆ ಬಾರಯ್ಯ, ಇನ್ನಾದರೂ ದಯ ತೋರಯ್ಯ. ಬಾಲಗೋಪಾಲ ಸದಾನಂದ ಹಾಲ ಕೊಡುವೆ ಬಾ ಗೋವಿಂದ. ಬೆಣ್ಣೆಯಿದೆ ತಕೊಯದು ಕಂದ, ಹಣ್ಣುಂಟಿಲ್ಲಿಯೇ ಗುಣಸಾಂದ್ರ. ಬಾಲಗೋಪಾಲ ಸದಾನಂದ ಹಾಲ ಕೊಡುವೆ ಬಾ ಗೋವಿಂದ.